ನಮಸ್ಕಾರ ಸ್ನೇಹಿತರೆ, ನಾ ಸಂಚಾರ ಮಂಜು ಮಾತಾಡೋದ. ನೀವು ನೋಡಕತ್ತೀರ Sanchari Manju vlogs YouTube channel. ಈ ವಿಡಿಯೋದೊಳಗೆ ಏನು ವಿಶೇಷತೆಪ್ಪ ಅಂದ್ರೆ ಒಂದು ಕಂಪ್ನಿ ಬಗ್ಗೆ. ಯಾವ ಕಂಪ್ನಿಪ್ಪ ಅಂದ್ರೆ ವಿನ್ಪಿನಿತ್ ಕಂಪ್ನಿ ಬಗ್ಗೆ. ವಿನ್ಪಿನಿತ್ ಅನ್ನೋ ಕಂಪ್ನಿಗೆ ಒಂಥರ ಜಾಯ್ನ್ ಆಗಿ ಸಾಕಷ್ಟು ಜನ ಕುರಿಯರಿಗೆ ಅದ್ರಾಗ ಮೆಡಿಷನ್ ಕೊಡಿಸಿ, ಅಂದ್ರೆ ಔಷಧಿ ಕೊಡಿಸಿ, ಒಂದೇ ಪ್ರಾಡಕ್ಟ್ ಇತ್ತು ಅದ್ರ ಕ್ಯಾಟಲ್ ಗ್ರೋ ಅಂತೇಳಿ. ಆ ಕ್ಯಾಟಲ್ ಗ್ರೋ ಪ್ರಾಡಕ್ಟನ್ನು ಕೊಡಿಸಿದ್ದು ಸುಮಾರು ಜನಗಳಿಗೆ ಕೊಡಿಸಿದ್ವಿ. ಅದ್ರೊಳಗೆ ಸುಮಾರು ಜನಗಳು ನಮ್ಮ ಸಂಚಾರಿ ಹುಡುಗರು ಅದ್ರೊಳಗೆ ಕೆಲಸ ಮಾಡಿದರು. ಅದನ್ನು ಯಾವ ಲೆಕ್ಕಕ್ಕಪ್ಪ ಅಂದ್ರೆ ಒಂದಿಷ್ಟು ಅದ್ರೊಳಗೆ ಪೇಮೆಂಟ್ ತೊಗೊಳ್ಳೋ ಲೆಕ್ಕಕ್ಕೆ ನಾವು ಅದ್ರೊಳಗೆ ಕೆಲಸ ಮಾಡಿದ್ವಿ. ಎಷ್ಟು ಪೇಮೆಂಟ್ ತೊಗೊಂಡ್ವಿ, ಎಷ್ಟು ಹುಡುಗರು ನಮ್ಮ ಟೀಮ್ನ್ಯಾಗ ಕೆಲಸ ಮಾಡಿದ್ವಿ, ಆಮೇಲೆ ಎಲ್ಲವನ್ನು ವಿಡಿಯೋದೊಳಗೆ ತಿಳಿಸ್ತೇನೆ. ನೀವು ಆಲ್ರೆಡಿ ತಮ್ಮೆಲ್ದಾಗ ನೋಡಿದ್ದೀರಿ. ಇನ್ನೊಂದಿಷ್ಟು ಅದ್ರ ಬಗ್ಗೆ ಸನ್ಮಾನಕ್ಕೆ ಹೋದಲ್ಲಿ ಫೋಟೋಗಳನ್ನು ಇನ್ನೂ ಇದ್ರ ಮುಂದೆ ಅದಾವೆ, ಕಂಟಿನ್ಯೂ ನೋಡಿರಿ. ಮತ್ತು ನಿಮಗೆ ಆ ಕಂಪ್ನಿ ಕಡೆಯಿಂದ ಎಷ್ಟು ಅಮೌಂಟನ್ನು ತೊಗೊಂಡು ಅನ್ನುವಂಥದ್ದು ನಿಮಗೆ ಈ ವಿಡಿಯೋದೊಳಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾನೆ, ಎಂಡಿಗೆ ನೋಡಿರಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುನಾಥ್ ರಾಠೋಡ್ ಹೆಗ್ಗಣ್ಣವ್ರು ಅಂತೇಳಿ. ನಮ್ದು ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕು ಸಣ್ಣದು ಹಳ್ಳಿ ನಾಗಾಳ ಅಂತೇಳಿ. ನಮ್ಮ ಜೀವನ ಸಂಚಾರಿ ಕುರುಬ. ಸಂಚಾರಿ ಕುರುಬ ಬಹಳಷ್ಟು ಜನ ನೋಡಿರ್ಬೇಕು ನೀವು. ಹಳ್ಳಿಯಿಂದ ಹಳ್ಳಿ ಕುರಿಗಾರ ಇರ್ತಾರಲ್ಲ, ಅದೇ ನಮ್ಮ ಸಂಚಾರಿ ಜೀವನ ನಮ್ದು. ನಾವು ಕುರಿಗಳಿಗೆ ಅನೇಕ ನಮ್ಗೆ ಔಷಧಿ ಹಾಕ್ತಿರ್ತೀವಿ, ಮೆಡಿಸಿನ್, ಡಿವಾರ್ಮಿಂಗ್ಗೆ, ಆಮೇಲೆ ಕ್ಯಾಲ್ಸಿಯಂ, ಲಿವರ್ ಇವೆಲ್ಲ ಹಾಕ್ತಿರ್ತೀವಿ. ಅದ್ರ ಜೊತೆಗೆ ಇಂಥ ಒಂದು ಕ್ಯಾಟಲ್ ಪೌಡರ್ ಬಂದದ್ದು ಅಂತೇಳಿ ನಮ್ಮ ಸಿದ್ದು ಹೇಳಿದ್ರು, ಈ ತರ ಐತಿ, ಚಲೋ ಐತಿ, ರಿಸಲ್ಟ್ ಐತಿ, ಯೂಸ್ ಮಾಡು ಅಂತೇಳಿ. ಆನಂತರ ನಾವು ಯೂಸ್ ಮಾಡಿದ್ವಿ. ಆನಂತರ ಇಲ್ಲಿ ಅನಪ ಮನೆ ಇನ್ನು ಅನೇಕ ಜನ ನಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ನಾನು ಈ ತರ ಇದೆ ಅಂತ ಹಾಕಿ ಅಂತ ಹೇಳಿದೆ. ಪ್ರತಿಯೊಬ್ಬರು ಹಾಕಿದ್ರೆ ರಿಸಲ್ಟ್ ಐತೆ ಅಂತ ಹೇಳಿದ್ರು. ಅದೇ ರೀತಿ ಬಹಳಷ್ಟು ಜನಗಳಿಗೆ ನಾವು ಕೊಡ್ಸಂತ ಈ ತಿಂಗಳು, ನಾನು 2 ತಿಂಗಳು, ಈ ತಿಂಗಳಿಗೆ 3ನೇ ತಿಂಗಳು ಬಂದು ಫಸ್ಟಿನ ಪೇಮೆಂಟ್ ನಂದು 547 ರೂಪಾಯಿ. ಈ ತಿಂಗಳ ಪೇಮೆಂಟ್ 30,027 ರೂಪಾಯಿ. ಎಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕವಾಗಿ ಧನ್ಯವಾದಗಳು.
ನೋಡಿದ್ರಲ್ಲ ಸ್ನೇಹಿತರೆ, ವಿಡಿಯೋಸ ಫೋಟೋಗಳ. ಇದನ್ನ ಯಾವ ಕಂಪ್ನಿ ಒಳಗೆ ಕೆಲಸ ಮಾಡಿದ್ವಿ ಅನ್ನುವಂಥದ್ದು ಹೇಳೇನಿ ಆಲ್ರೆಡಿ. ವಿನ್ಪಿನಿತ್ ಅನ್ನೋ ಕಂಪ್ನಿ ಒಳಗೆ. ಈ ವಿನ್ಪಿನಿತ್ ಅನ್ನೋ ಕಂಪ್ನಿ ಒಳಗೆ ನಾ ಹೆಂಗೆ ಜಾಯ್ನಿಂಗ್ ಆದ್ನಪ್ಪ ಅಂದ್ರೆ, ಅವರ ನಮ್ಮ ಪರಿಚಯ ಹೆಂಗೆ ಆಯ್ತಪ್ಪ ಅದ್ರೊಳಗೆ ಅಂದ್ರೆ, ಒಬ್ಬ ಬೀರಣ್ಣ ಮದಾಳೆ ಅನ್ನೋ ಒಬ್ಬ ಸಂಚಾರ ಕುರುಬರ ಗ್ರೂಪ್ನಾಗ ಒಬ್ಬ ವ್ಯಕ್ತಿ ಇದ್ದ. ಆ ವ್ಯಕ್ತಿ ಅವ್ರ ಅಂತಾಮೂರ ಒಬ್ಬನ ಸಿದ್ದಣ್ಣ ಮದಾಳೆ ಅನ್ನೋರು ಇದ್ದರು. ಅವ್ರಿಗೆ ಹೇಳಿದರು. ಆ ಸಿದ್ದು ಅಣ್ಣ ಮದಾಳೆ ಅವರು ಆಲ್ರೆಡಿ ವಿನ್ಪಿನಿತ್ನಾಗ ಕೆಲಸ ಮಾಡ್ತಿದ್ರಂತ. ಆಲ್ರೆಡಿ ಇಂಥ ಒಬ್ಬ ಸಂಚಾರಿ ಯೂಟ್ಯೂಬ್ ಚಾನಲ್ದಾನ ಅವನು ಸ್ವಲ್ಪ ಕಾಂಟ್ಯಾಕ್ಟ್ ಮಾಡಿರಿ, ಅವನಿಗೂ ಅತ್ಲಾಗ ಇತ್ಲಾಗ ಕಾಂಟ್ಯಾಕ್ಟ್ ಮಾಡ್ರಿ, ನಿಮಗೆ ಶೇರ್ ಆಕೈತೆ ಔಷಧಿ ಅನ್ನುವಂಥದ್ದು ಹೇಳಿದರು. ಆ ನಂತರ ಅವ್ರು ನಮಗೆ ಕಾಂಟ್ಯಾಕ್ಟ್ ಮಾಡಿಕೊಂಡ್ರು. ಆ ನಂತರ ಸಿದ್ದಣ್ಣ ಮದಾಳೆ, ಆಮೇಲೆ ಬಾಬು ಅಣ್ಣ ಅಂತಿದ್ದರು. ಅವರಿಬ್ಬರು ಡೈರೆಕ್ಟ್ ನಮ್ಮ ಕುರಿಗೆ ಬಂದು ಆ ಕಂಪ್ನಿ ಬಗ್ಗೆ ಪ್ಲ್ಯಾನ್ ಕೊಟ್ಟರು. ಕಂಪ್ನಿ ಒಳ್ಳೆ ರಿಸಲ್ಟ್ ಐತಿ, ಒಳ್ಳೆ ಪ್ರಾಡಕ್ಟ್ ಐತಿ ಅಂತ ಹೇಳಿದರು. ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ ತಿಳಿಸಿದರು. ಆತ ಆದಂಗೆ ಆಗಲಿ ಮಾದಾಪನ ಜಾತ್ರೆ ಅಂತೇಳಿ ನಾವು ಅದ್ರೊಳಗೆ ಜಾಯ್ನಿಂಗ್ ಆದ್ವಿ. ಆ ನಂತರ ಅಣ್ಣಪ್ಪ ಮಾನೆ, ಅಮ್ಮಣ್ಣ ಯಡ್ರಾವಿ ಮತ್ತು ಅಲ್ಲಿ ಇನ್ನೊಬ್ಬರು ಮಾನ್ವಿ ಅಣ್ಣಗಳ ಹತ್ರ ಒಂದು ಮೂರ್ನಾಲ್ಕು ತಲೆ ಕುರುಗಳಿಗೆ ಔಷಧಿ ಕೊಡಿಸಿದ್ವಿ. ಔಷಧಿ ರಿಸಲ್ಟ್ ಬಂತು. ರಿಸಲ್ಟ್ ಬಂದ ಮೇಲೆ ಹಂಗೆ ಅಲ್ಲಿಗೆ ಸ್ಟಾರ್ಟ್ ಆದ್ವಿ ನಮ್ಮದು ಕಂಪ್ನಿ ಒಳಗೆ ಜರ್ನಿ. ಸುಮಾರು ಹುಡುಗರು ಅದ್ರೊಳಗೆ ಕೆಲಸ ಮಾಡಿದರು. ಅಣ್ಣಗಳ ಅಣ್ಣಪ್ಪ ಮಾನೆ ಆಗಿರ್ಬೋದು, ಮಾಳಪ್ಪ ಮಾನೆ ಆಗಿರ್ಬೋದು, ಅಮ್ಮಣ್ಣ ಯಡ್ರಾವ್ ಆಗಿರ್ಬೋದು, ರಾಮಣ್ಣ ಬಾನ್ಶೆ ಆಗಿರ್ಬೋದು, ವಿಠ್ಠಲ್ ಬುರ್ಗುಂಡೆ ಆಗಿರ್ಬೋದು, ರಾಯಪ್ಪಣ್ಣ ಬುರ್ಗುಂಡೆ ಆಗಿರ್ಬೋದು, ಶಂಕರಣ್ಣ ಹಿಡ್ದೋಗಿ ಆಗಿರ್ಬೋದು, ಭರಮಣ್ಣ ತಡಸ್ನೂರು ಆಗಿರ್ಬೋದು, ಯಂಕಪ್ಪ ಪೂಜಾರಿ ಆಗಿರ್ಬೋದು, ಆಮೇಲೆ ನಾಗೇಶಣ್ಣ ಬತ್ತಿ ಆಗಿರ್ಬೋದು. ಹಿಂಗೆ ಸುಮಾರು ಜನಗಳು ಅಣ್ಣಗಳು ಅದ್ರೊಳಗೆ ಇನ್ನೂ ಅನೇಕ ನಮೂನಿ ಅದಾರು. ಇನ್ನೂ ಯಾರೋ ನೆನಪಿಗೆ ಬರಾಕೊಲ್ರು, ಬರಲಾರ್ದರಂತೂ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಹಿಂಗೆ ಸುಮಾರು ಜನಗಳು ಅದ್ರೊಳಗೆ ಕೆಲಸ ಮಾಡಿದರು. ಆ ಕೆಲಸ ಮಾಡಿ ನನಗೆ ಫಸ್ಟ್ ಪೇಮೆಂಟ 547 ರೂಪಾಯಿ ಬಂತು. ಸೆಕೆಂಡ್ ಪೇಮೆಂಟ 3000 ಸಾರಿ 30,000ದ ಚಿಲ್ಲರೆ ಬಂತು. ನೆಕ್ಸ್ಟ 15,000ದ ಚಿಲ್ಲರೆ ಬಂತು. ಮತ್ತು ಅದ್ರ ನೆಕ್ಸ್ಟ ಕಂಪ್ನೀನ ಟೇಕ್ಔಟ್ ಆಯ್ತು. ಅಂದ್ರೆ ಕಂಪ್ನಿ ಒಳಗಿರುವಂಥ MD ಜೈ ಮಂಜುನಾಥನವರ ಕಂಪ್ನಿ ಬಿಟ್ಟು ಮತ್ತು ವೆಸ್ಟೇಜ್ಗೆ ಸೇರಿಕೊಂಡ್ರು. ಆಮೇಲೆ ಕಂಪ್ನಿ ಒಳಗಿನ ಟೀಮ್ ಒಡೀತು. ಆ ನಂತರ ಈಗ ಅದು ವಿನ್ಪಿನಿತ್ ಇದ್ದಿದ್ದ ವಿನ್ ಮಾರ್ಗೋ ಆಯ್ತು. ಅದ್ರಾಗ ವಿನ್ಪಿನಿತ್ ಇದ್ದಾಗಂತ ಪ್ರತಿಯೊಂದು ಪ್ರಾಡಕ್ಟ್ ರಿಸಲ್ಟ್ ಇದ್ವು. ಆ ಕ್ಯಾಟಲ್ ಗ್ರೋ ಆಗಿರ್ಬೋದು, ಹಲ್ಲು ತಿಕ್ಕೋ ಪೇಸ್ಟ್ ಆಗಿರ್ಬೋದು, ಸೋಪ್ ಆಗಿರ್ಬೋದು, ಶಾಂಪು ಆಗಿರ್ಬೋದು, ಒಣಗೆ ಬಳಸುವಂಥದ್ದು ಒಳ್ಳೆಣ್ಣೆ ಆಗಿರ್ಬೋದು, ಎಲ್ಲವನ್ನು ರಿಸಲ್ಟ್ ಇದ್ದವು. ಯಾಕಂದ್ರೆ ಆರ್ಗ್ಯಾನಿಕ್ ಇತ್ತಂಗೆ. ಆರ್ಗ್ಯಾನಿಕ್ ಇರೋದ್ರಿಂದ ಅದು ಭಾಳ ರಿಸಲ್ಟ್ ಕೊಡೋದಿತ್ತು. ನಾವು ಕುರಿಗಳು ಕ್ಯಾಟಲ್ ಗ್ರೋ ಹಾಕಿದಂಥ ಪ್ರತಿಯೊಬ್ಬರಿಗೆ ರಿಸಲ್ಟ್ ಸಿಕ್ಕಿತ್ತದ. ಆನಂತರ ಅದು ಇನ್ನೂ ಕೇಳ್ತಾರೆ, ಅದು ಪ್ರಾಡಕ್ಟ್ ಇದ್ರೆ ಸಿಕ್ಕರೆ ಕೊಡ್ರಪ್ಪ ಅಂತೇಳಿ. ಅಲ್ಲೇದಲ್ಲಿ ವಿನ್ಪಿನಿತ್ನವ್ರ ಶಾಪ್ ಇದ್ದು, ಆ ಆ್ಯಪ್ನೊಳಗೆ ಎಲ್ಲಿ ಶಾಪ್ ಅದಾವ ಅನ್ನುವಂಥದ್ದು ತೋರ್ಸೋದ ಭಾಳ ಈಜಿ ಅಂದ್ರೆ ಭಾಳ ಈಜಿ ಇತ್ತು ಅದ್ರೊಳಗೆ ಕೆಲಸ ಮಾಡೋಕೆ. ಬಟ್ ಏನು ಮಾಡೋದು, ಅದು ಕಂಪ್ನಿನ ವಿನ್ಪಿನಿತ್ ಹೋಗಿ ವಿನ್ ಮಾರ್ಗೋ ಆಕತ್ತೈತಿ ಈಗ. ಅದು ಇನ್ನೂ ಅಂತೂ ಇನ್ನೂ ಒಂದು ಹಂತಕ್ಕೆ ಬಂದು ಹತ್ತಿಲ್ಲ. ಬಂತಂದ್ರೆ ಮತ್ತು ಅದ್ರೊಳಗೆ ಅದೇ ಪ್ರಾಡಕ್ಟ್ ಹೊಳಿತಂದ್ರೆ ಮತ್ತು ಅದ್ರ ಕುರಿಗೆ ಹಾಕುವಂಥದ್ದು ಅಂತಂದ್ರೆ ಮತ್ತೆ ಕೊಡ್ಸೋಣ್ರಿ, ಮತ್ತು ಹಾಕೋಣ್ರಿ. ಯಾರ್ಯಾರ ಹೆಸರು ಹೇಳೇನಿ, ಯಾರ್ಯಾರ ಹೆಸರು ಮರ್ತೇನಿ ಗೊತ್ತಿಲ್ಲ. ಒಟ್ಟು ಆ ವಿನ್ಪಿನೇತಿಗಳೊಳಗೆ ನಾವು ಅಷ್ಟು ಪೇಮೆಂಟ್ ತೊಗೋಬೇಕಂದ್ರೆ ಚೈನ್ ಸಿಸ್ಟಮ್ ಇರ್ತೈತಿ. ಪ್ರತಿಯೊಬ್ಬರು ಅದ್ರೊಳಗೆ ಚೈನ್ ಸಿಸ್ಟಮ್ದೊಳಗೆ ಕೆಲಸ ಮಾಡಿದಂಥ ಪ್ರತಿಯೊಬ್ಬರಿಗೆ ಈ ವಿಡಿಯೋದ ಮುಖಾಂತರ thanks ಹೇಳಕ್ಕೆ ಇಷ್ಟಪಡ್ತೀನಿ. ಇದಿಷ್ಟು ವಿನ್ಪಿನೇತಿಗಳ ಬಗ್ಗೆ ನಾನು ತಿಳ್ಕೊಂಡಿರೋಂಥದ್ದು ಇದ್ರೊಳಗೆ ವಿಡಿಯೋ ಮಾಡಿ ಹಾಕಿದ್ದೀನಿ. ಮತ್ತು ಅಲ್ಪ ಸ್ವಲ್ಪ ಏನಾರ ಮಿಸ್ಟೇಕ್ ಆಗಿರೋ ದಯವಿಟ್ಟು ಸುಧಾರಿಸ್ಕೊಡ್ರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನೆ ಸ್ನೇಹಿತರೆ. ಟಾಟಾ, ಬಾಯ್ ಬಾಯ್.